ನಮಸ್ತೆ ಮೇಡಮ್, ತಮ್ಮ ಹೆಸರು?
ನಮಸ್ತೆ ರೀ, ನನ್ನ ಹೆಸರು ಶ್ರೀಮತಿ ಶಾರದಮ್ಮ ನಾಗ್ಲೋಟ್ ಅಂತ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಕೋಳೂರು ಎಂ ಗ್ರಾಮ ಪಂಚಾಯಿತಿ, ಶಹಾಪುರ್ ತಾಲೂಕಾ, ಯಾದಗಿರಿ ಜಿಲ್ಲೆ.
ನೀವು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀರು ಸರಬರಾಜು ಸಂಬಂಧಪಟ್ಟಂತೆ ಕಾರ್ಯಾಚರಣೆ ಹಾಗೂ ನಿರ್ವಹಣೆ ಹೇಗೆ ಮಾಡ್ತಿದ್ದೀರಿ ಮೇಡಮ್?
ನಾವು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೊಳವೆ ಬಾವಿ, ತೆರೆದ ಬಾವಿ, ಕೈಪಂಪುಗಳು ಹಾಗೂ ನದಿ ನೀರಿನ ಮೂಲಗಳಿಂದ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನೀರಿನ ನಿರ್ವಹಣೆ ಹಾಗೂ ಬೇಸಿಗೆ ಮತ್ತು ಪ್ರವಾಹ ಸಂದರ್ಭದಲ್ಲಿ ಟ್ಯಾಂಕರ್ಗಳ ಮೂಲಕ ನೀರನ್ನು ಸರಬರಾಜು ಮಾಡುತ್ತೇವೆ.
ನೀರಿಗೆ ಸರಬರಾಜು ಸಂಬಂಧಪಟ್ಟಂತ ಸಮಸ್ಯೆಗಳು ಬಂದಾಗ ಅದನ್ನು ಯಾವ ರೀತಿ ಬಗೆಹರಿಸ್ತಿದ್ದೀರಿ?
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೋಟಾರು ದುರಸ್ತಿಗಾಗಿ ಒಬ್ಬ ಮೆಕ್ಯಾನಿಕನನ್ನು ಹಾಗೂ ಕೈಪಂಪಿ ದುರಸ್ತಿಗಾಗಿ ಮತ್ತೊಬ್ಬ ಮೆಕ್ಯಾನಿಕನನ್ನು ಗುರುತಿಸಲಾಗಿದೆ. ಅವರಿಂದ ನಾವು ಕಾಲಮಿತಿಯೊಳಗೆ ಯಾವುದೇ ದುರಸ್ತಿ ಕಾರ್ಯವನ್ನು ಮಾಡಿಸುತ್ತೇವೆ.
ನೀರಿನ ಮಿತ ಬಳಕೆಗೆ ನೀವು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜನರಿಗೆ ಹೇಗೆ ಅರಿವು ಮೂಡಿಸ್ತಿದ್ದೀರಿ?
ನಮ್ಮ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಎಲ್ಲಾ ಜನರಿಗೆ ಗುಂಪು ಸಭೆಗಳು, ಗ್ರಾಮ ಸಭೆಗಳಲ್ಲಿ ಮತ್ತು ಮನೆ ಮನೆ ಭೇಟಿ ನೀಡಿ ಹಾಗೂ ಗೋಡೆ ಬರಹಗಳ ಮೂಲಕ ಅವರಿಗೆ ಅರಿವನ್ನು ಮೂಡಿಸುತ್ತೇವೆ.
ನೀರು ಸರಬರಾಜು ಸಂಬಂಧಪಟ್ಟಂತೆ ಕಾರ್ಯಾಚರಣೆ ಹಾಗೂ ನಿರ್ವಹಣೆ ದಾಖಲಾತಿಗಳನ್ನು ಯಾವ ರೀತಿ ನಿರ್ವಹಿಸ್ತಿದ್ದೀರಿ?
ಯಾವುದೇ ಒಂದು ದುರಸ್ತಿ ಬಂದಾಗ ಅದಕ್ಕೆ ಸಂಬಂಧಿಸಿದ ಸಾಮಗ್ರಿಗಳಾಗಲಿ ಮತ್ತು ಸೇವಾ ಶುಲ್ಕದ ಮಾಹಿತಿಯನ್ನ ಸಂಬಂಧಿಸಿದ ಮೆಕ್ಯಾನಿಕ್ನಿಂದ ಪಡೆದು ಅವುಗಳಿಂದ ನಾವು ಸಾಮಗ್ರಿಗಳನ್ನ ಅಂಗಡಿಗಳಿಂದ ಖರೀದಿಸಿ ಅವರ ಸೇವಾ ಶುಲ್ಕವನ್ನ ಮತ್ತು ಖರೀದಿ ಬಿಲ್ಗಳನ್ನ ಕಡತಗಳಲ್ಲಿ ನಿರ್ವಹಿಸುತ್ತೇವೆ.
ನೀರು ಸರಬರಾಜು ಸಂಬಂಧಪಟ್ಟಂತೆ ಕೆಲಸ ಮಾಡುವಾಗ ಸಿಬ್ಬಂದಿ ಯಾವ ರೀತಿ ರಕ್ಷಣಾತ್ಮಕ ಕ್ರಮಗಳನ್ನು ಕೈಗೊಳ್ಳುತ್ತಾರೆ ಅವರು?
ವಿವಿಧ ಹಂತದಲ್ಲಿ ಅಂತಂದ್ರೆ ಮೋಟಾರು ದುರಸ್ತಿ ಇದ್ದಾಗ ವಿದ್ಯುತ್ನಿಂದ ಅವಘಡ ಆಗಬಹುದಾದ ಸಂದರ್ಭ ಇರುವುದರಿಂದ ಅಲ್ಲಿ ಅವರಿಗೆ ಹ್ಯಾಂಡ್ ಗ್ಲೌಸ್ ಅನ್ನು ಧರಿಸುವುದರ ಮೂಲಕ, ಕೈ ಪಂಪು ಎತ್ತುವ ಸಂದರ್ಭದಲ್ಲಿ ಹೆಲ್ಮೆಟ್ ಧರಿಸುವ ಮೂಲಕ ಹಾಗೂ ಶುದ್ಧ ನೀರಿನ ಘಟಕದಲ್ಲಿ ಕಾರ್ಯನಿರ್ವಹಿಸುವಾಗ ಸ್ವಚ್ಛತೆಯನ್ನು ಕಾಪಾಡುವ ಮೂಲಕ ಅವರಿಗೆ ನಿರ್ವಹಿಸ್ತಾರೆ.
ಸ್ವಚ್ಛಮೇವ ಜಯತೆ.